ಸೊ ಇಷ್ಟು ದಿನ ನಾವೇನ್ ಮಾಡಿದ್ವಿ ಫೋನಿಕ್ಸ್ ಬ್ಲೆಂಡಿಂಗ್ ಸೈಟ್ ವರ್ಡ್ಸ್ ಪ್ರಾಕ್ಟೀಸ್ ಮಾಡಿದ್ವಿ ರೈಟ್ ರಿವಿಷನ್ ಮಾಡಿದ್ವಿ ಈಗ ನೆಕ್ಸ್ಟ್ ಲೆವೆಲ್ ಏನು ಬರೀ ಆಗುತ್ತಾ ಇಲ್ಲ ನೆಕ್ಸ್ಟ್ ಬಂದು ಸೆಂಟೆನ್ಸ್ ಸೆಂಟೆನ್ಸ್ ನಾವು ಓದಕ್ಕೆ ಸ್ಟಾರ್ಟ್ ಮಾಡ್ವಿ ಅಂದ್ರೆ ಸಣ್ಣ ಸಣ್ಣ ವರ್ಡ್ಸ್ ಇರುತ್ತೆ ಸೆಂಟೆನ್ಸ್ ಅಲ್ಲಿ ದೊಡ್ಡ ವರ್ಡ್ಸ್ ಇರೋದಿಲ್ಲ ನೋಡ್ಕೊ ಅದರಲ್ಲಿ ಫಸ್ಟ್ ನಾವು ಸೈಟ್ ವರ್ಡ್ಸ್ ಸೈಟ್ ವರ್ಡ್ಸ್ ಬರೀ ಸೈಟ್ ವರ್ಡ್ಸ್ ಇರುವಂತಹ ಸೆಂಟೆನ್ಸ್ ಫಸ್ಟ್ ಗೆ ಓದಿ ಕಲಿಬೇಕು ಅರ್ಥ ಆಯ್ತಾ ಸೈಟ್ ವರ್ಡ್ಸ್ ಇರುವಂತದ್ದು ಯಾವುದು ಸೆಟ್ ಒನ್ ಅಲ್ಲಿ ನೋಡಿ ಸೆಟ್ ಸೈಟ್ ವರ್ಡ್ ಯಾವ್ದಿದೆ ಲೈಕ್ ಮೈ ಸಿ ಟು ಗೋ ಕ್ಯಾನ್ ರೈಟ್ ಇದನ್ನ ಇದು ಈ ಪದಗಳು ಬರುವಂತಹ ಸೆಂಟೆನ್ಸ್ ಓಕೆ ಇದನ್ನ ಫಸ್ಟ್ ನಾವು ಪ್ರಾಕ್ಟೀಸ್ ಮಾಡ್ಬೇಕು ಓಕೆನಾ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲಿಷ್ ಅಡ್ವೆಂಚರ್ ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ ನಿಮಗೆ ಇಂಗ್ಲಿಷ್ ಓದಲಿಕ್ಕೆ ಬರೋದಿಲ್ವಾ ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದ್ಲಿಕ್ಕೆ ಕಷ್ಟ ಆಗುತ್ತೆ ಎ ಬಿ ಸಿ ಡಿನೂ ಬರೋದಿಲ್ಲ ನಿಮಗೆ ಇಂಗ್ಲೀಷ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ವಿಧಾನ ಅಳವಡಿಸ್ಕೋಬೇಕು ಹೇಗೆ ಯಾರ್ ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಓದಾಡ್ತಿದ್ರಿ ಅನ್ಸುತ್ತೆ ಸೊ ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇಷನ್ ಇರುತ್ತೆ ಎ ಬಿ ಸಿಡಿನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲೇಷನ್ ಇರುತ್ತೆ ಓಕೆ ಸೊ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಈ ವಿಡಿಯೋ ಸೀರೀಸ್ ಬಂದು ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವೀಡಿಯೋ ಬರ್ತಾ ಇರುತ್ತೆ ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವೀಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋವನ್ನು ನೋಡಿದ್ರೆ ಸಾಕು ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಯಬಹುದು ಓಕೆ ಸೊ ಹಾಗಾದ್ರೆ ಸ್ನೇಹಿತರೆ ವಿಡಿಯೋನ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ ನಿಮ್ಗೆ ಏನಾದರೂ ಸಂದೇಹ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಓಕೆ ಸೊ ಹಾಗಾದ್ರೆ ವೀಡಿಯೋ ಹೋಗೋಣ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇದೆ ಏನು ಉದ್ದಿಗಾರನೇ ಇಂಗ್ಲೀಷ್ ಮಾತಾಡೋದನ್ನು ಕಲಿಯಬಹುದು ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಿ ಬರಲಿಕ್ಕೆ ಬರಲ್ಲ ಎ ಬಿ ಅಂತ ಕೇಳಿ ಸೊ ಎಲ್ಲಿ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕಿಂದಾನೇ ಓದಲಿಕ್ಕೆ ಸಹ ಇರಲಿ ಅದು ಅಲ್ಲದೆ ನೀವು ಒಂದು ಕನ್ನಡ ಅಂತ ಕೇಳಿ ಕನ್ನಡವನ್ನು ಹೇಳ್ಕೊಟ್ಟು ಇಂಗ್ಲಿಷ್ ಇಂಗ್ಲೀಷ್ನ ಹೇಗೆ ಓದುದು ಕನ್ನಡ ಹೇಳ್ಕೊಟ್ಟು ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ

ಸೋ ಇದರ ಸರಿ ಇದರ ಹೇಳ 봐 ದ ಬಗ್ ಇಸ್ ರೆಡ್ ದ ಬಗ್ ಇಸ್ ರೆಡ್ ನೋ ಇಡೀ ಕಷ್ಟ ಐರೋದು ಯಾವದು ಬದಲಿಲ್ಲ ನೀ ಫೋನಿಕ್ಸ್ ಬ್ಲೆಂಡಿಂಗ್ ಕತ್ತಿದಿರಲ್ಲ ನೀ ಕರೆಕ್ಟ ಆಗಿ ಕಲ್ತರೆ ಈ ಪಾರ್ಟ್ ಸೆಂಟೆನ್ಸ್ ಅನ್ನು ಈಜಿ ಆಗಿ ಓದ್ಬಹುದು ಈ ಸೆಂಟೆನ್ಸ್ ನೀ ಓದಿ ಬರ್ತ ಇಲ್ಲ ಅಂದ್ರೆ ನೀ ಫೋನಿಕ್ಸ್ ಬ್ಲೆಂಡಿಂಗ್ ನೀ ಸರಿಯಾಗಿ ಕಲ್ತಿಲ್ಲ ಜೊತೆಗೆ ಸೈಡ್ ಮೋಟ್ಸ್ ಕಲ್ತಿಲ್ಲ ಅಂತ ಆಯ್ತು ಓಕೆ ದ ಬಗ್ ಇಸ್ ರೆಡ್ ದ ಬಗ್ ಇಸ್ ರೆಡ್ ನಾನು ಒಂದ್ಸಲ ಹೇಳ್ತೀನಿ ನಾನು ಎರಡು ಸಲ ನಾನು ಎರಡು ಸಲ ಹೇಳ್ತೀನಿ ನಿಮಗೆ ಎರಡು ಸಲ ಓಕೆನಾ ಐ ಲೈಕ್ ಮೈ ಪೆಟ್ ಐ ಲೈಕ್ ಮೈ ಪೆಟ್ ಐ ಲೈಕ್ ಮೈ ಪೆಟ್ ಐ ಲೈಕ್ ಮೈ ಪೆಟ್ ಮೈ ಪೆಟ್ ಇಸ್ ಬೆಟ್ ಓದಬೇಕಂದ್ರೆ ಎಲ್ಲರಿಗೂ ನಮಗೆ ತಾಳ ಗತಿ ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಸಂಗೀತ ಗತಿ ನಿಲ್ದಿ ಅಲ್ಲಿ ಸ್ಪೀಡ್ ನಿಮ್ಗೆ ಫಸ್ಟ್ ನಾವು ಹೋಗ್ಬೇಕು ದ ಬಗ್ಗೆ ಈಸ್ ರೈಟ್ ಆಮೇಲೆ ಸ್ವಲ್ಪ ನೆಕ್ಸ್ಟ್ ದ ಬಗ್ಗೆ ರೈಟ್ ಈ ಮೂರು ಸ್ಪೀಡ್ ಅಲ್ಲಿ ಹೇಳಬೇಕು ಯಾಕಂದ್ರೆ ಸೆಂಟೆನ್ಸ್ ಐ ಸಿ I see a cat. I see a cat. I see a cat. Very good. Can I, go? Can, I go? Can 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 I go? Good. See my car. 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 I like to bat. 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 Very good. The box is wet. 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 Very good. Okay. This is the practice. Here box. is the box. is the box. is Very good. is the box. is the box. word. is box. This box. This box. box. Wet box. This is राइट सी सी अकॉर्डिंग टू द कंसोनेंट इज़ सेंटरली निंगे ओ ಅನ್ನೋದು ಹೋಗಬೇಕು नाउ माय মম ಕ್ಯಾನ್ ರನ್ माय মম ಕ್ಯಾನ್ ರನ್ माय মম ಕ್ಯಾನ್ ರನ್ माय মম ಕ್ಯಾನ್ ರನ್ माय माय মম ಕ್ಯಾನ್ ರನ್ माय মম ಕ್ಯಾನ್ ರನ್ ಯಸ್ ಎಷ್ಟು ಜನಕ್ಕೆ ಫಾಸ್ಟರ್ ಹೀಗೆ ಇಲ್ಲಿ ಬರೋದಿಲ್ಲ ಬಟ್ ನಾವು ಇದು ಲೆเวลಕ್ಕೆ ನೀವು ಬೇರೆ ಬೇರೆ ಪ್ರಾಕ್ಟೀಸ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ಓಕೆ ನೆಕ್ಸ್ಟ್ ಹಾ ನೆಕ್ಸ್ಟ್ ಮೈಕಾನ್ ಮಾಡ್ಕೊಳ್ಳಿ ಈ 10 ಆಯ್ತು 10 ಆದಮೇಲೆ ಬೇರೆ ಬೇರೆ ಮಾಡ್ಕೊಂಡು ಹೋಗಬೇಕು ಆನ್ ಫ್ಲೋ ಮಾಡ್ತೀರಾ ರೈಟ್ ಓಕೆ इधर ही बात पदों के सेंटर टू वाली बात यहाँ पे दिखता है B इधर, U इधर, look इधर, at big with for she, she, in, okay, बैंड, हम्म, एंडूल, क्या बात? एंडूल, ओ आगे बात, ओके, I can see a cup, I can see a cup, I can see a cup, सरदरू, I can see a cup, I can see a cup, ओके, बियर फ्रंट पड़े, नेक्स्ट वाइज़ कौन फ्रंट पड़े यार? इधर बोली B, U, look at big with for she, she, इन इधर So our father, sentence will do, Mardi. Okay. Now we like to run. We like to run. Now we like to run. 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 Look at the big ten. Look at the big ten. Look at the big ten. Look at the big Look at the big ten. Look at the big She is my mom. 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 It is a big pot. It is a big pot. It is a big pot. It is a big pot.

It is a big odd pot. Next one. Did you see the bin? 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 Very good. Yaro kertar do? Master sir. Master very good master. He is in the car. He is in the cab. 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 is in the cab. He is the in the cab. The cat is with the dog. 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 मत फॉर्ट फॉर्ट इट जे फॉर्म J is for jam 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 J is

ಒದೆಯಾಗಿದೆ ಮೈ ಮಾಮ್ ಕ್ಯಾನ್ ರನ್ ನನ್ನ ಅಂಗಡಿಗೆ ಓಡ್ಲಿಕ್ಕೆ ಆಗುತ್ತದೆ ಐ ಕ್ಯಾನ್ ಸಿ ಅ ಕಪ್ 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 ಅಂದ್ರೆ ಒಂದು ಹುಲಿ ಮರಿ ಇಲ್ಲ ಚಿರತೆ ಮರಿ ಅಥವಾ ಸಿಂಹ ಮರಿಗೆ ಕಪ್ ಅಂತ ಹೇಳಿ ಓಕೆ ಐ ಕ್ಯಾನ್ ಸಿ ಅ ಕಪ್ ನಾನು ಒಂದು ಕಪ್ ಅನ್ನು ನೋಡಕಾಗ್ತಾ ಇದೆ ಆ ಮೀನ್ ಸೆಂಟೆನ್ಸ್ ಈಗ ಮೀನ್ ಬೇಡ ಜಸ್ಟ್ ಫಸ್ಟ್ ರೀಡಿಂಗ್ ನಾವು ಓದ್ತಾ ಓದ್ತಾ ಆಮೇಲೆ ಅದರ ಸೆಂಟೆನ್ಸ್ ನಾನು ಮೀನ್ ಹೇಳ್ತೀನಿ ಓಕೆ ಸೊ ಅವಾಗ ಒಂದು ಓದಬೇಕಾದ್ರೆ ಒಂದು ಅದನ್ನ ಮೈಂಡ್ ಅಲ್ಲಿ ಮೀನ್ ಮೈಂಡ್ ಅಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಈಸಿ ಅನ್ಸುತ್ತೆ ಓದಿ ಫಸ್ಟ್ ಸೆಂಟೆನ್ಸ್ ಮಾತ್ರ ನಾನು ಓದ ಓಕೆ ಈಗ ನಾವು ಸೆಟ್ ತ್ರೀ ಅಲ್ಲಿ ನೋಡೋಣ ಸೆಟ್ ತ್ರೀ ಅಂಡ್ ಫೋರ್ ಸೆಟ್ ತ್ರೀ ಅಂಡ್ ಫೋರ್ ಅಲ್ಲಿ ಇದೆ ಓಕೆ ಎಲ್ಲಾ ನನ್ಸ ಕೋರ್ಸಿದಾವೆ ಇಲ್ಲಿಂದ ಫೋಕಸ್ ಮಾಡಬೇಕು ಒಂದು ಒಂದು ಸೆಂಟೆನ್ಸ್ ಬಿಡಬಹುದು ಸೆಂಟೆನ್ಸ್ ಅಲ್ಲಿ ಏನಾದ್ರೂ ನಿಮಗೆ ವರ್ಡ್ ಗೊತ್ತಾಗ್ತಾ ಇಲ್ಲ ಯಾಕ ಗೊತ್ತಾಗ್ತಾ ಇಲ್ಲ ಬರಿ ಸೈಡ್ ವರ್ಡ್ಸ್ ಸಿವಿಸಿ ನೇ ಇರೋದು ಓಕೆ ಬಟ್ ಯಾರ್ ನೆಕ್ಸ್ಟ್ ಮಾಡ್ಕೊಂಡು ಹೋಗಿ ಹೇಳಿ ಆ ಅಣಯ ಇಟ್ ಇಸ್ માય ಗನ್ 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 ವೆರಿ ಗುಡ್ ಹಿಯರ್ ಇಸ್ માય ಪೆನ್ here is my pen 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 here is i have 10 pens i have 10 pens igar sentence doddu idre adane en madbeku odre igidu sentence it is my gun it is my gun here is my pen i have 10 pens it is my gun here is my pen i have 10 pens so naru badana आपने थोड़ी दिनों डिलीवरी कर ली बंदूक ये ना दूं मुरूनाला को आई दिले आप आके बोलिएगो we are फिर we are in the cab in the cab we are in we are in the cab the cab we are in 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 the cab फिर it is a little bug it is a little bug it is a it is a little bug little bug it is a little bug it is a little bug ಇಟ್ಸ್ ಈಗ ನೋಡಿ ನಾನು ನಾನು ಹೇಳಿದಾಗ ನೀವು ತುಂಬಾ ಅಂತ ಅದನ್ನ ಶಾರ್ಟ್ ಮಾಡಿದ್ದೀನಿ ಇಟ್ ಈಸ್ ಬಾಗ್ ಇಟ್ಟದೆ ಇದು ಒಂದು ಸಣ್ಣ ಬಗ್ ಅಥವಾ ಕೀಟ ಇದು ಇದು ಒಂದು ಒಂದು ಸಣ್ಣ ಸಣ್ಣ ಅಂತ ನಾನು ಕನ್ನಡದಲ್ಲಿ ಹೇಳೋದನ್ನ ಇದು ಒಂದು ಸಣ್ಣ ಕೀಟ ಇದು ಒಂದು ಸಣ್ಣ ಕೀಟ ಇದೊಂದು ಸಣ್ಣ ಕೀಟ ಇದು ಒಂದು ನಾನು ಕೂಡ ಇದೊಂದು ಅದೇ ತರ ಇಂಗ್ಲೀಷ್ ಅಲ್ಲಿ ಇಟ್ ಈಸ್ ಮಾಡ್ತೀವಿ ಇಟ್ಸ್ ಅಂತ ಹೇಳ್ತೀವಿ ಹಿಯರ್ ಈಸ್

ಎಲ್ಲೂ ಗ್ಯಾಪ್ ಕೊಡ್ಬಂದ್ರೆ ಗ್ಯಾಪ್ ಕೊಡೋದು ಗ್ಯಾಪ್ ಕೊಡೋದೇ ಇದು ಬಹಳ ಡಿಫ್ರೆನ್ಸ್ ಮಾಡಿದೆ ನಿಮ್ಗೆ ರೀಡಿಂಗ್ ಅಂದ್ರೆ ಲೆವೆಲ್ ನಾನು ಏನ್ ಮಾಡ್ತೀನಿ ಸೆಂಟೆನ್ಸ್ ನೋಡುವ ಅವಶ್ಯಕತೆ ಇಲ್ಲ ಆಚುಲಿ ಸ್ಪೀಡ್ ಅದು ಗ್ಯಾಪ್ ಕೊಡೋದ್ರ ಅವಶ್ಯಕತೆ ಇಲ್ಲ ಈ ಬೇಸಿಕ್ ಲೆವೆಲ್ ಬಟ್ ಅದನ್ನೆಲ್ಲ ನಿಮಗೆ ಈಗ ನಾನು ಹೇಳಿದ್ರೆ ಮುಂದೆ ನಿಮ್ಗೆ ಓದಬೇಕಾದ್ರೆ ನೀವು ಬೇಸಿಕ್ ಲೆವೆಲ್ ನಿಮಗೆ ಸ್ಟಾಂಡರ್ಡ್ ರೀಡಿಂಗ್ ಮೆಥಡ್ ಗೊತ್ತಾಗ್ತಾ ನೀವು ಪ್ಯಾನ್ ಅಂಡ್ ಜಾಮ ಆರ್ ಇನ್ ಬಾಕ್ಸ್ ಗ್ಯಾಪ್ ಕೊಡುವ ಅವಶ್ಯಕತೆ ಇಲ್ಲ Okay, so आता practice fluency next उन्हीं reading and writing on the speaking spoken English sound sentence sentence okay so I like to play I like to play with my pet my pet I like to I like to play with my pet play with my pet I like to play with my pet I like to play with my pet I like to play with my pet very good she said I have a little cat I have she said I have a little cat. She said, I have a little cat. She said, I have a little cat. She said I have a little cat. Good. They like to job. They like to job. Yellow, mother, mata I do

ಈ ಪದ ಈ ಪದ ಬಳಸಿ ನಾವು ಸೆಂಟೆನ್ಸ್ ಅಂದ್ರೆ ಇದು ಸುಮ್ಮನೆ ಎಕ್ಸಾಂಪಲ್ ಸೆಂಟೆನ್ಸಸ್ ಇದೆ ಈ ತರದ ನೀವು ಬಹಳಷ್ಟು ಸೆಂಟೆನ್ಸ್ ಮಾಡಬಹುದು ಸರಿ ವಾಯೋ ಯುವಾಗ ಸಾಮಾನ್ಯವಾಗಿ ಯುವರ್ ಅಂತ ಹೇಳ್ತಾರೆ ಇದನ್ನ ಆಲ್ರೆಡಿ ನಿಮ್ಗೆ ಹೇಳಿದೀನಿ ಇದನ್ನ ನೀವು ಯಾ ಯಾ ಯಾವ ಅಂತ ಹೇಳಿ ಯೋ ಅಂತ ಹೇಳಿ ಯಾಕಂದ್ರೆ ನೋಡಿ ವಾಟ್ಸ್ ಯು ನೈ ವಟ್ ಇಸ್ ಯುವ ನೇಮ್ ಅಂತ ಕೇಳ್ತಾರೆ ಬಟ್ ಈಸಿ ಅವ್ರ ಈಸಿನ ಯಾಕಂದ್ರೆ ಅವ್ರು ಪ್ರಣಸ್ ಹಂಗೇ ಯು ನೈ ಅಂತ ಹೇಳ್ತಾರೆ ಅಲ್ಲಿ ವಾಟ್ ಈಸ್ ಯುವರ್ ನೀಮ್ ಅಂತ ಹೇಳುದಿಲ್ಲ ಅವರಿಗೆ ಅವ್ರೆ ಹಂಗೆ ಹೇಳ್ಬೇಕು ನಾವು ಯಾಕಂದ್ರೆ ಕನ್ನಡ ಕನ್ನಡ ನೀವು ಕೇಳಬೇಕಾದ್ರೆ ಕನ್ನಡದವರು ಹೇಗೆ ಮಾತಾಡ್ತಾರೆ ಆ ಕನ್ನಡದ ಕಲಿಬೇಕು ಇಂಗ್ಲಿಷ್ ಇಂಗ್ಲೀಷ್ ಕಲಿಬೇಕಾದ್ರೆ ಇಂಗ್ಲೀಷ್ ನಾವು ಯಾವ ತರ ಮಾಡ್ತಾರೆ ಅದನ್ನೇ ನಾವು ಹೇಳಿ ಓಕೆ ಸೊ ವಾಟ್ಸ್ ಯೋ ನೇಮ್ ಯೋ ಸೊ ಯು ಅಂತ ಹೇಳೋ ಅವಶ್ಯಕಿಲ್ಲ ಬಟ್ ಯು ಅಂತ ಹೇಳಿದ್ರು ತಪ್ಪೇನಿಲ್ಲ ಅದು ನಮ್ಮ ಇಂಡಿಯಾ ನಾವು ಮಾಡ್ಕೊಂಡಿರೋದು ಬಟ್ ಯೋ ಅಷ್ಟೇ ಸರ್ ಅಲ್ಲಿ ಆರು ಸೆಲೆಕ್ಟ್ ಮಾಡಬಹುದು ವಾಟ್ಸ್ ಯೋ ವಾಟ್ಸ್ ಯೋ ನೇಮ್ ನಾ ಪುಟ್ಸ್ ಆನ್ ಯೋರ್ ಹ್ಯಾಟ್ ಸೆಟ್ ಮೋಮ್ ಪುಟ್ಸ್ ಆನ್ ಯೋರ್ ಹ್ಯಾಟ್ ಸೆಟ್ ಮೋಮ್ ಆನ್ ಯೋರ್ ಹ್ಯಾಟ್ ಸೆಟ್ ಮೋಮ್ ಪುಟ್ಸ್ ಆನ್ ಯೋರ್ ಹ್ಯಾಟ್ ಸೆಟ್ ಮೋಮ್ ಪುಟ್ಸ್ ಆನ್ ಯೋರ್ ಹ್ಯಾಟ್ Put on your hat, Joseph said, Mom. Put on your hat, said Mom. They can help you. They can help you. They can help you. They can help you. They can help you.